ನಮಸ್ಕಾರ ಎಲ್ಲ ಯೂಟ್ಯೂಬ್ ಸ್ನೇಹಿತರಿಗೆ, welcome to Kalakuncha channel Kukanur. ನಾನು ನಿಮ್ಮ ಕೆ ಮೊಸಳಿ. ಇವತ್ತಿನ ದಿನ ನಾನು ತಂಬ್ಲೈನ್ ಮಾಡೋ ಬಗ್ಗೆ ಹೇಳ್ಕೊಡ್ತೀನಿ. ತಂಬ್ಲೈನ್ ಅಂದರೆ ಡಬಲ್ ಕಲರ್ ತಂಬ್ಲೈನ್. ಯೂಟ್ಯೂಬಲ್ಲಿ ಕೆಲವೊಬ್ಬರು ಸ್ನೇಹಿತರು, ಆಮೇಲೆ ಕೆಲವೊಂದು ಅಕ್ಕಂದರು, ಶ್ರೀಪಾದ ಅಂತ ಒಬ್ಬರು ಅಕ್ಕಂದರು, ಅವರು ಡಬಲ್ ಕಲರ್ thumbnail ಯಾವ ರೀತಿ ಮಾಡ್ತೀರ ಅಣ್ಣ, ನೀವು ತುಂಬ ಚೆನ್ನಾಗಿ ಮಾಡ್ತೀರಿ ಅಂತ ಹೇಳಿದರು. ಅವ್ರಿಗೋಸ್ಕರ ಇರ್ಬೋದು, ಅಥವಾ ಆ ರೀತಿ ಡಬಲ್ ಕಲರ್ ಮಾಡದೇ ಇರ್ತಕ್ಕಂಥವ್ರಿಗೆ ಡಬಲ್ ಕಲರ್ thumbnail ಅಕ್ಷರಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಿರದೇ ಇರ್ತಕ್ಕಂಥವ್ರಿಗೆ ಇವತ್ತಿನ ದಿನ ನಾನು ಮಾಡಿಕೊಡ್ತೀನಿ. ಈಸಿಯಾಗಿ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಪಿಕ್ಸೆಲ್ ಆ್ಯಪಲ್ಲಿ ಯಾವ ರೀತಿಯಾಗಿ ನಾವು ಡಬಲ್ ಕಲರ್ನ thumbnail ಮಾಡ್ಬೇಕು ಅನ್ನೋದನ್ನು ಇವತ್ತೊಂದು ಇಮೇಜ್ ಹಾಕಿ ಅದರಲ್ಲಿ ಅಕ್ಷರಗಳನ್ನ ಕೂಡ್ಸೋಣ. ಮೊದಲಿಗೆ ನಾವು ನಿಮ್ಮ ಪ್ಲೇಸ್ಟೋರ್ ಅಥವಾ ಪ್ಲೇಸ್ಟೋರಲ್ಲಿ ಪಿಕ್ಸೆಲ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ರಿ. ನನ್ನಲ್ಲಿ ಇದು ಆಲ್ರೆಡಿ ಡೌನ್ಲೋಡ್ ಆಗಿದ್ದಿದೆ. ಈಗ ನಾನಿಲ್ಲಿ ಪಿಕ್ಸೆಲ್ ಆ್ಯಪ್ ಇದೆ, ಈ ಪಿಕ್ಸೆಲ್ ಆ್ಯಪನ್ನು ನಾನು ಇಲ್ಲಿ ಹೋಗ್ತೀನಿ. ಇಲ್ಲಿ ನೋಡಿರಿ, ಪಿಕ್ಸೆಲ್ ಆ್ಯಪ್ ಅಂತ ಇದು. ಈ ಪಿಕ್ಸೆಲ್ ಆ್ಯಪ್ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ಒಂದು ಇಂಟರ್ಫೇಸಸ್ ಓಪನ್ ಆಗುತ್ತೆ. ಇಲ್ಲಿ ಓಕೆ ಕೊಡಿರಿ. ಇಲ್ಲಿ ಮೊದಲಿಗೆ ಒಂದಿದೆ, ತೆಗೆಯೋಣ. ಇಲ್ಲಿ ಹೋಗೋಣ. ಮತ್ತೆ ಈ ರೀತಿಯಾಗಿ ಒಂದು ಮೇನ್ ಪೇಜ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಇಲ್ಲಿ ನ್ಯೂ ಟೆಕ್ಸ್ಟ್ ಅಂತಿದೆಯಲ್ಲ, ಇದನ್ನು ನೀವು ಇಲ್ಲಿ ಒಂದು ಮೇಲುಗಡೆ ಬಾಕ್ಸ್ ಇದೆಯಲ್ಲ, ಈ ಬಾಕ್ಸಿಗೆ ಕ್ಲಿಕ್ ಮಾಡಿದ್ರೆ ಇದು ಹೋಗುತ್ತೆ, ಅದು ಹೋಯಿತು. ಆಮೇಲೆ ಇದು ಸೈಜು, ಇದು 1x1 ಇದು ಸೈಜ್ ಇದೆ, ಬಟ್ ಇದು ಬೇಡ ನಮಗೆ. ಇದು ನಮ್ಮ ಯೂಟ್ಯೂಬ್ thumbnail ಅಂತ ಇಲ್ಲಿ ನಮ್ಮ ಮೂಲೆಯಲ್ಲಿ ಹೋಗೋಣ. ಯೂಟ್ಯೂಬಿಗೆ ತಕ್ಕಂತೆ thumbnail ನ ನಾವು ಮಾಡಬೇಕಾದ್ರಿಂದ ಈ ಸ್ಕ್ರೀನ್ ಚೇಂಜ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಕೆಳ ಮೂಲೆ ಇದೆಯಲ್ಲ, ಇಲ್ಲಿ ಮೂರು ಚುಕ್ಕಿಗಳಿದಾವೆ, ಈ ಮೂರು ಚುಕ್ಕಿ ಹೋಗೋಣ. ಮೂರು ಚುಕ್ಕಿಗೆ ಹೋಗಿ ಇಲ್ಲಿ ಅನೇಕ ಆಪ್ಷನ್ ಬರ್ತವೆ. ಇಲ್ಲಿ ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ thumbnail ಮಾಡಿದವ್ರಿಗೆ, ಮಾಡದೇ ಇರ್ತಕ್ಕಂಥವ್ರಿಗೆ ಹೆಲ್ಪ್ ಆಗುತ್ತೆ ಇದು. ಇಲ್ಲಿ ಇಮೇಜ್ ಸೈಜ್ ಅಂತ ಇದೆ ನೋಡಿರಿ. ಇಲ್ಲಿ ಭಾಳ use image from gallery, full screen, ಇಲ್ಲಿ ಎಕ್ಸ್ಟ್ರಾ ಎಕ್ಸ್ಪೋರ್ಟ್ ಇಮೇಜ್ ಎಲ್ಲ ಇದೆ. ಇಲ್ಲಿ ಇಮೇಜ್ ಸೈಜ್ ಅಂತ ಇದೆ. ಇಲ್ಲಿ ಇಮೇಜ್ ಸೈಜ್ಗೆ ಕ್ಲಿಕ್ ಮಾಡಿರಿ. ಇಲ್ಲಿ ಇಮೇಜ್ ಸೈಜ್ ಕ್ಲಿಕ್ ಮಾಡಿದಾಗ ಇಲ್ಲಿ ಕಸ್ಟಮ್ ಅಂತ ಇದೆ. ಇಲ್ಲಿ ಕಸ್ಟಮ್ ಅಂತ ಇದೆ ನೋಡಿರಿ. ಕಸ್ಟಮ್ ಮೇಲೆ ಕ್ಲಿಕ್ ಮಾಡಿರಿ. ಕಸ್ಟಮ್ ಕ್ಲಿಕ್ ಮಾಡಿದಾಗ ಇಲ್ಲಿ ಅನೇಕ ರೀತಿ ಇದು ಬರ್ತದೆ. ಇಲ್ಲಿ custom, profile picture, YouTube channel banner ಎಲ್ಲ, ಫೇಸ್ಬುಕ್ ಕವರ್ ಆರ್ಟು ಎಲ್ಲ ಇದೆ. ಇದರಲ್ಲಿ ನಮಗೆ ಯೂಟ್ಯೂಬ್ thumbnail ಅಂತ ಇದೆ. ಇಲ್ಲಿ ಯೂಟ್ಯೂಬ್ thumbnail, ಯೂಟ್ಯೂಬ್ಗೆ ನಾವು thumbnail ಮಾಡೋದ್ರಿಂದ ನಾವು ಯೂಟ್ಯೂಬ್ thumbnail ಸೆಲೆಕ್ಷನ್ ಮಾಡೋಣ. ಇಲ್ಲಿ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಒಂದು 16:9 ಅಂತ ಬರುತ್ತೆ. ಇಲ್ಲಿ ಇದು 16:9 ಇದು ಯೂಟ್ಯೂಬ್ಗೆ ಬೇಕಾಗುತ್ತೆ. ಇದಕ್ಕೆ ನಾವು ಓಕೆ ಕೊಡೋಣ. ಓಕೆ ಕೊಟ್ಟಾಗ ಈ ರೀತಿಯಾಗಿ ಒಂದು ನಮಗೆ ಆ ಸೈಜಲ್ಲಿ ಸೆಟ್ಟಿಂಗ್ ಆಯಿತು. ಈ ಸೆಟ್ಟಿಂಗ್ ಆದಮೇಲೆ ಇದನ್ನು ನಾವು ಕಲರ್ ಚೇಂಜ್ ಮಾಡ್ಕೊಳ್ಳೋಣ. ಇಲ್ಲಿ ಕಲರ್ ಚೇಂಜ್ ಮಾಡ್ಕೋಬೇಕಾದ್ರೆ ಭಾಳ ಈಸಿಯಾಗಿ ಹೇಳ್ಕೊಡ್ತೀನಿ ನೋಡಿರಿ. ಇಲ್ಲಿ ಕೆಳ ಬಾಕ್ಸ್ ಇದೆಯಲ್ಲ, ಇಲ್ಲಿ ಕೆಳಗಡೆ ಬಾಕ್ಸ್ ಇದೆ ನೋಡಲಿ, ಈ ಬಾಕ್ಸಿಗೆ ಕ್ಲಿಕ್ ಮಾಡಿರಿ. ಇಲ್ಲಿ transport, image size, crop image, from gallery, camera, colour ಅಂತ ಇದೆ. ಇಲ್ಲಿ ಈ ಕಲರ್ ಕ್ಲಿಕ್ ಮಾಡ್ತೀನಿ. ಈ ಕಲರ್ ಕ್ಲಿಕ್ ಮಾಡಿದಾಗ ಇಲ್ಲಿ ಕಲರು ಗ್ರ್ಯಾಂಡ್ ಅಂತ ಬಂದು, ಇಲ್ಲಿ ಕಲರ್ ಅಂತ ಬಂದು, ಇಲ್ಲಿ ಅನೇಕ ಕಲರ್ ಇದಾವೆ. ಇಲ್ಲಿ ಗ್ರೇಡಿಯಂಟ್ ಅಂತ ಕ್ಲಿಕ್ ಮಾಡ್ತೀನಿ. ಗ್ರೇಡಿಯಂಟ್ ಕ್ಲಿಕ್ ಮಾಡಿದಾಗ, ಗ್ರೇಡಿಯಂಟ್ ಕ್ಲಿಕ್ ಮಾಡಿದ ಇಲ್ಲಿ ಕಲರ್ ಅಂತ ಇದೆ, ಇದು ಕಲರ್ ಕ್ಲಿಕ್ ಮಾಡಿರಿ. ಈ ಕಲರು ಗ್ರೇಡಿಯಂಟ್ ಅಂತಿದೆಯಲ್ಲ, ಒಂದು ಕಲರ ಕ್ಲಿಕ್ ಮಾಡಿ. ಇಲ್ಲಿ ಕಲರ್ ನಾನು ಯಾವ ಕಲರ್ ತೊಗೊತೀನಪ್ಪ ಅಂದರೆ ಒಂದು ಯಾವ್ದಾರು ಒಂದು ಕಲರ್ ತೊಗೊತೀನಿ. ಇಲ್ಲಿ ಒಂದು ಕೆಂಪು ಕಲರ್ ತೊಗೊಳೋಣ. ಇದನ್ನು ತೊಗೋತೀನಿ. ಇದನ್ನು ತೊಗೊಂಡಾಗ ಈ ರೀತಿ ಬಂತು. ಈ ರೀತಿ ಬಂದಾಗ ಇದಕ್ಕೆ ನಾವು ಮೊದಲು ಇಮೇಜ್ ಕೊಟ್ಟೋಣ. ಇವತ್ತು ನಾನೊಂದು ಯಾವ ರೀತಿ ಅದಕ್ಕೆ ಇಮೇಜ್ ಮಾಡ್ತೇನಪ್ಪ ಅಂತಂದ್ರೆ, ಚಾಣಕ್ಯ ನೀತಿ ಅಂತ ಒಂದು ಚಾಣಕ್ಯನ ಒಂದು ಇಮೇಜ್ ನನ್ನ ಒಂದು ಗ್ಯಾಲರಿಲಿದೆ. ಆ ಗ್ಯಾಲರಿಲಿ ಇಲ್ಲಿ ಪ್ಲಸ್, ಇಲ್ಲಿ ಮೇಲ್ಗಡೆ ಮೂಲೆಯಲ್ಲಿ ಪ್ಲಸ್ ಮಾರ್ಕ್, ಇಲ್ಲಿ ಪ್ಲಸ್ಗೆ ಪ್ಲಸ್ ಮಾರ್ಕ್ ಚಿಕ್ಕ ಕ್ಲಿಕ್ ಮಾಡಿರಿ. ಇಲ್ಲಿ text, current date, sticker, shapes, from gallery, draw ಅಂತಿದೆ. ಇಲ್ಲಿ ಫ್ರಾಮ್ ಗ್ಯಾಲರಿ ಅಂತ ಇಲ್ಲಿ ಕ್ಲಿಕ್ ಮಾಡೋಣ. ಇಲ್ಲಿ ಕ್ಲಿಕ್ ಮಾಡಿದಾಗ ನಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಇಲ್ಲಿ ಗ್ಯಾಲರಿ ಓಪನ್ ಆದಾಗ ಈ ರೀತಿಯಾಗಿ ನಾನು ಆಲ್ರೆಡಿ ನಾನು ಕೆಲವೊಂದು ಇಲ್ಲಿ ಚಾಣಕ್ಯನ ಒಂದು ಇಮೇಜ್ಗಳದಾವೆ. ಇಲ್ಲಿ ಈ ಒಂದನ್ನು ಇದರಲ್ಲಿ ಕ್ಲಿಕ್ ಮಾಡ್ತೀನಿ, ಸೆಲೆಕ್ಟ್ ಮಾಡ್ತೀನಿ, ಅದ್ರ ಮೇಲೆ ಮುಟ್ತೀನಿ. ಆ ರೀತಿ ಬರ್ತದೆ. ಈ ರೀತಿ ಬಂದಾಗ ಇದನ್ನು ಇಲ್ಲಿ ರೈಟ್ ಮಾರ್ಕ್ ಇದೆ, ಇಲ್ಲಿ ಓಕೆ ಕೊಡೋಣ. ಕೊಟ್ಟಾಗ ಈ ರೀತಿಯಾಗಿ ಬರುತ್ತೆ. ಇದನ್ನು ಸ್ವಲ್ಪ ಸೆಟ್ಟಿಂಗ್ ಮಾಡೋಣ. ಇಷ್ಟು ಈ ರೀತಿ ಸೆಟ್ಟಿಂಗ್ ಮಾಡ್ತೀನಿ. ಈ ರೀತಿ ಸೆಟ್ ಮಾಡೋಣ. ಸೆಟ್ ಮಾಡಿದಾಗ ಇದು ಈ ರೀತಿ ಸೆಟ್ ಮಾಡೋಣ. ಸೆಟ್ ಮಾಡಿದ ತಕ್ಷಣ ಏನು ಮಾಡೋಣ, ಮತ್ತು ನೆಕ್ಸ್ಟ್ ಇದನ್ನು ಇಲ್ಲಿ ಲಾಕ್ ಮಾಡೋದು, ಇದು ಸ್ಲಿಪ್ ಆಗುತ್ತೆ. ಸ್ಲಿಪ್ ಆಗಬಾರ್ದಪ್ಪ ಅಂತ ಇಲ್ಲಿ ಲಾಕ್ ಇದೆ, ಲಾಕ್ ಅಂತ ಇಲ್ಲಿ ಲಾಕ್ ಮಾಡೋಣ. ಇದನ್ನು ಇಲ್ಲಿ ಲಾಕ್ ಮಾಡೋಣ. ಇಲ್ಲಿ ಲಾಕ್ ಮಾಡಿದಾಗ ಇದು ಯಾವುದೇ ಕಾರಣಕ್ಕೂ ಅಳಿಗಾಡಲ್ಲ ನೋಡಿರಿ. ಮುಟ್ಟಿದ್ರು ಕೂಡ ಏನಾಗಲ್ಲ ನೋಡಿರಿ. ಇಲ್ಲಪ್ಪ ಅಂದ್ರೆ ಅದು ನಮಗೆ ಡಿಸ್ಟರ್ಬ್ ಮಾಡುತ್ತೆ. ನಾವು ಏನಾದರೂ ವರ್ಕ್ ಮಾಡೋ ಹೊತ್ನ್ಯಾಗ ಅಥವಾ ಲೆಟ್ರ್ ಬರೆಯೋ ಹೊತ್ನ್ಯಾಗ ಡಿಸ್ಟರ್ಬ್ ಮಾಡುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡೋಣ, ಇಲ್ಲಿ ನಾವು ಈ ರೀತಿಯಾಗಿ ಲಾಕ್ ಮಾಡಿದ್ವಿ. ಇನ್ನೊಂದು ಇಮೇಜ್ ಇದು ಇವ್ರದ್ದೇ ಇನ್ನೊಂದು ಚಾಣಕ್ಯನ ಇನ್ನೊಂದು ಇವ್ರದ್ದೇ ಒಂದು ಇಮೇಜ್ ನೋಡೋಣ. ಇನ್ನೊಂದು ಇದು ಮತ್ತೆ ಮತ್ತೆ ಪ್ಲಸ್ ಮಾರ್ಕ್ ಚಿನ್ನ ಮಾಡೋಣ, ಕ್ಲಿಕ್ ಮಾಡೋಣ. ಇಲ್ಲಿ ಫ್ರಾಮ್ ಗ್ಯಾಲರಿಗೆ ಹೋಗೋಣ. ಗ್ಯಾಲರಿಗೆ ಹೋದಾಗ ಇನ್ನೊಂದು ಇಮೇಜನ್ನು ನಾನು ಕ್ಲಿಕ್ ಮಾಡ್ತೀನಿ. ಇನ್ನೊಂದಿದೆ ಇಲ್ಲಿ, ಇದನ್ನು ಆಯ್ಕೆ ಮಾಡ್ತೀನಿ. ಇದನ್ನು ಆಯ್ಕೆ ಮಾಡಿದಾಗ ಇದಕ್ಕೂ ಕೂಡ ಇಲ್ಲಿ ನಾನು ರೈಟ್ ಮಾರ್ಕು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಮತ್ತೆ ಈ ರೀತಿ ಬಂತು. ಈ ರೀತಿ ಸೆಟ್ಟಿಂಗ್ ಮಾಡ್ಬೇಕು ಇದನ್ನು. ಇದು ಮತ್ತೆ ಈ ಥರ ನಮಗೆ ಬೇಕಾದಂಗೆ ಈ ಸೈಜ್ಗೆ ಏನು ಮಾಡೋಣ, ಸೆಟ್ಟಿಂಗ್ ಮಾಡೋಣ. ಕರೆಕ್ಟ್ ಸೆಟ್ಟಿಂಗ್ ಮಾಡ್ಬೇಕು ಇದಕ್ಕೆ, ಅದಕ್ಕೆ ಅದಕ್ಕೆ ಮ್ಯಾಚ್ ಆಗಿರ್ಬೇಕು ಆ ರೀತಿ. ಹಾಂ ನೋಡಿರಿ, ಮ್ಯಾಚ್ ಆಯಿತು. ಈ ರೀತಿಯಾಗಿ ಸೆಟ್ಟಿಂಗ್ ಮಾಡಿದ್ದು. ಇದನ್ನು ಕೂಡ ಲಾಕ್ ಮಾಡ್ತೀನಿ, ಯಾಕಂದರೆ ಲಾಕ್ ಮಾಡಲಿಲ್ಲಪ್ಪ ಅಂದ್ರೆ ಅದು ನಮ್ಗೆ ಡಿಸ್ಟರ್ಬ್ ಮಾಡುತ್ತೆ. ಇಲ್ಲಿ ಮೇಲ್ಗಡೆ ಹೋಗಿ ಇಲ್ಲಿ ನೋಡಿರಿ, ಇಲ್ಲಿ ಲಾಕ್ ಒಂದು ಆಪ್ಷನ್ ಇದೆ. ಇಲ್ಲಿ ಲಾಕಿಗೆ ಇಮೇಜ್ಗೆ ಕ್ಲಿಕ್ ಮಾಡಿ ಇಲ್ಲಿ ಮತ್ತೆ ಇಲ್ಲಿ ಮೂಲೆಯಲ್ಲಿ ಕ್ಲಿಕ್ ಮಾಡಿದರೆ ಲಾಕ್ ಆಗುತ್ತೆ ನೋಡಿ. ಇದು ಕೂಡ ಅಳಿಗಾಡಲ್ಲ, ಈಗ ಎಲ್ಲಿ ಹೋಗಲ್ಲ. ಈ ರೀತಿಯ ಲಾಕ್ ಮಾಡಿದರೆ, ಲಾಕ್ ಮಾಡಿದ ನಂತರ ಈಗ ಟೆಕ್ಸ್ಟ್ ಇದ್ರ ಮೇಲೆ ನಾವು ಟೆಕ್ಸ್ಟನ್ನು ಕ್ಲಿಕ್ ಮಾಡೋಣ. ಮೊದಲು ಚಾಣಕ್ಯ ನೀತಿ ಅಂತ ಬರಿತೀನಿ. ಇಲ್ಲಿ ಮೇಲ್ಗಡೆ ಮೂಲೆಯಲ್ಲಿ ಇದೆಯಲ್ಲ, ಇಲ್ಲಿ ಮೂಲೆಗೆ ಹೋಗೋಣ. ಇಲ್ಲಿ ಟೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತೀನಿ. ಟೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಾವು ಟೆಕ್ಸ್ಟ್ ಇಲ್ಲಿ ಒಂದು ಪೆನ್ಸಿಲ್ ಮಾರ್ಕ್ ಇದೆ, ಇಲ್ಲಿ ಪೆನ್ಸಿಲ್ ಮಾರ್ಕಿಗೆ ಕ್ಲಿಕ್ ಮಾಡೋಣ. ಇಲ್ಲಿ ಟೆಕ್ಸ್ಟ್ ಅಂದಾಗ ಈ ರೀತಿ ಬರುತ್ತೆ. ಇಲ್ಲಿ ನಾವು ಈ ರೀತಿ ಬಂದಾಗ ಇದನ್ನು ಡಿಲೀಟ್ ಮಾಡಿಕೊಂಡು ಇಲ್ಲಿ ಒಂದು ಚಾಣಕ್ಯ ನೀತಿ ಅಂತ ಬರಿತೀನಿ. ಮೊದಲು ಚಾಣಕ್ಯ ನೀತಿ ಅಂತ ಮಾಡಿದೆ. ಚಾಣಕ್ಯ ನೀತಿ ಅಂತಂದು ಈ ರೀತಿ ಇಲ್ಲಿ ಓಕೆ ಕೊಡ್ತೀನಿ. ಇಲ್ಲಿ ಓಕೆ ಕೊಟ್ಟ ಮೇಲೆ ಇದು ಈ ರೀತಿ ಬಂತು. ಇಲ್ಲಿ ಚಾಣಕ್ಯ ನೀತಿ ಸಣ್ಣದಿದೆ, ಇಲ್ಲಿ ಅಕ್ಷರಗಳು ಸಣ್ಣದಿವೆ. ಇದನ್ನು ಸ್ವಲ್ಪ ದೊಡ್ಡದು ಮಾಡೋಣ. ಇಲ್ಲಿ ಏನು ಮಾಡೋಣ, ಇಲ್ಲಿ ತೊಗೊಂಡ್ರೆ ತೋರಿಸ್ತೀನಿ ಒಂದು ನಿಮಿಷ. ಇದನ್ನು ದೊಡ್ಡದು ಮಾಡಬೇಕಾದ್ರೆ ಇಲ್ಲಿ ಎ ಅಂತ ಇದೆಯಲ್ಲ, ಈ ಆಪ್ಷನ್ಗೆ ಹೋದ್ವಿ. ಇಲ್ಲಿ ಮುಟ್ಟಿತಪ್ಪ ಅಂದರೆ ಇಲ್ಲೆಲ್ಲ ಕೆಳಗಡೆ ಆಪ್ಷನ್ ಇದಾವೆ. ಇಲ್ಲಿ ಡಬಲ್ ಟಿ ಅಂತ ಇದೆ ನೋಡಿ, ಡಬಲ್ ಟಿ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಸೈಜ್ 60 ಇದೆ. ಸ್ವಲ್ಪ ಇದನ್ನು ಡ್ರ್ಯಾಗ್ ಮಾಡಿ ಸ್ವಲ್ಪ ಒಂದು ದೊಡ್ಡದು ಮಾಡ್ಕೊಳ್ರಿ. ಈ ರೀತಿ ಮಾಡ್ಕೊಂಡಾಗ ಇಲ್ಲಿ ಬಂತಿದ್ದು. ಇದ್ರ ಅಕ್ಷರ ಕಾಣ್ತಾ ಇಲ್ಲ ನಿಮಗೆ, ಚಾಣಕ್ಯ ನೀತಿ ಕಾಣ್ತಾ ಇಲ್ಲ. ಇದು ಸ್ವಲ್ಪ ಸಣ್ಣ ಮಾಡೋಣ. ಇದು ಚಾಣಕ್ಯ ನೀತಿ ಅಂತ ಇಲ್ಲಿದೆ. ಈ ಅಕ್ಷರಗಳು ಕಾಣ್ತಾ ಇಲ್ಲ, ಇದು ವೈಟ್ ಕಲರ್ ಇದೆ, ಅದಕ್ಕೆ ಕಾಣ್ತಾ ಇಲ್ಲ. ಇದನ್ನು ಕಲರ್ ಚೇಂಜ್ ಮಾಡ್ತೀನಿ. ಇಲ್ಲಿ ರೈಟ್ ಮಾರ್ಕಿಗೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ವೈಟ್ ಕಲರ್ ಇದೆ. ಇಲ್ಲಿ ಅಕ್ಷರಗಳು ಕಾಣಿಸ್ಬೇಕಾದ್ರೆ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಇದೆ, ಇಲ್ಲಿ ಕಲರ್ ಅಂತ ಇದೆ. ಕಲರಿಗೆ ಬರೋಣ. ಇಲ್ಲಿ ಕಲರಿಗೆ ಬಂದು, ಇಲ್ಲಿ ಕಲರಿಗೆ ಬಂದಾಗ ಇಲ್ಲಿ ಕಲರ್ ಕ್ಲಿಕ್ ಮಾಡಿರಿ. ಕಲರ್ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಒಂದು ಕಲರ್ ತೊಗೊಳೋಣ. ಇಲ್ಲಿ ನಾನು ಇಲ್ಲಿ ಒಂದು ಯೆಲ್ಲೋ ಕಲರ್ ತೊಗೊತೀನಿ. ಯೆಲ್ಲೋ ಕಲರ್ ತೊಗೊತೀನಿ ನೋಡಿರಿ ಇಲ್ಲಿ. ಇಲ್ಲಿ ಯೆಲ್ಲೋ ಕಲರ್ ತೊಗೊಂಡೆ.
ಇಲ್ಲಿ ಯೆಲ್ಲೋ ಕಲರ್ ಮೇಲೆ ಕ್ಲಿಕ್ ಮಾಡಿದೆ. ಇಲ್ಲಿ ಯೆಲ್ಲೋ ಕಲರ್ ಕ್ಲಿಕ್ ಮಾಡಿದೆ, ಇಲ್ಲಿ ಯೆಲ್ಲೋ ಕಲರ್ ಇತ್ತು. ಇದು ಯೆಲ್ಲೋ ಕಲರ್ ಇದೆ, ಅದರಲ್ಲಿ ಕಾಣ್ತಾ ಇಲ್ಲ ನಿಮ್ಗೆ. ಆದರೆ ಅದನ್ನು ನಾನು ಡಬಲ್ ಕಲರ್ ಮಾಡ್ತೀನಿ. ಅದನ್ನು ಯಾವ ರೀತಿ ಡಬಲ್ ಕಲರ್ ಮಾಡ್ಬೇಕು ಅನ್ನೋದು ಹೇಳ್ತೀನಿ ನೋಡಿ. ಇಲ್ಲಿ ಆ ಯೆಲ್ಲೋ ಕಲರನ್ನು ಇಲ್ಲಿ ನಾವು ಇದಕ್ಕೆ ರೈಟ್ ಮಾಡಿಕೊಡ್ತೀನಿ. ರೈಟ್ ಮಾಡಿಕೊಟ್ಟಾಗ ಇಲ್ಲಿ ನೋಡಿ, ಈ ಕಡೆ ಬನ್ನಿ, ಇಲ್ಲಿ ಅನೇಕ ಆಪ್ಷನ್ ಇದಾವೆ. ಇಲ್ಲಿ ಸೈಜು ಎಲ್ಲ ಇದೆ. ಇಲ್ಲಿ ಈ ಕಡೆಗೆ ಒಂದು ಈ ಫಾಂಟ್ ಚೇಂಜ್ ಮಾಡ್ಬೇಕು. ಆಮೇಲೆ ಫಾಂಟ್ ಚೇಂಜ್ ಮಾಡೋಣ. ಇಲ್ಲಿ ನೋಡಿ, ಸ್ಟ್ರೋಕ್ ಅಂತ ಇದೆ ನೋಡಿ. ಇಲ್ಲಿ ಸ್ಟ್ರೋಕ್ ಅಂತ ಇದೆ. ಇಲ್ಲಿ ಸೈಡ್ ಶಾಡೋ ಅಂತ ಇದೆ, ಇಲ್ಲಿ ಸ್ಟ್ರೋಕ್ ಅಂತ ಇದೆ. ಸ್ಟ್ರೋಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ನಾನು ಈ ಕಡೆಗೆ ಬಲಕ್ಕೆ ಇದು ಮಾಡ್ತೀನಿ. ಮಾಡಿದಾಗ ಇಲ್ಲಿ ಈ ಒಂದು ಯೆಲ್ಲೋ ಕಲರ್ಗೆ ಬ್ಲ್ಯಾಕ್ ಕಲರ್ ಇದನ್ನು ಡಬಲ್ ಶೇಡ್ ಮಾಡ್ತೀನಿ. ನೋಡಿರಿ ಈ ರೀತಿ ಯೆಲ್ಲೋ ಆ್ಯಂಡ್ ಬ್ಲ್ಯಾಕ್ ಆಯಿತು. ಅಂದರೆ ಬ್ಲ್ಯಾಕ್ ತೊಗೊಂಡೆ, ಅದು ಬ್ಲ್ಯಾಕ್ ಅಲ್ಲದೆ ಬೇರೆ ಕಲರ್ ತೊಗೋಬೋದು ನಾವು. ರೆಡ್ ತೊಗೊಂಡ್ರೆ ರೆಡ್ ಆಗುತ್ತೆ. ಆಮೇಲೆ ಎಲ್ಲ ಈ ಥರ ಬೇರೆ ಬೇರೆ ಕಲರ್ ಇದಾವೆ. ಇಲ್ಲಿ ನೀವು ಯಾವ ಕಲರ್ ತೊಗೋತೀರಿ ಆ ಕಲರ್ ಚೇಂಜ್ ಆಗುತ್ತೆ. ಈ ರೀತಿ ಬ್ಲೂ ಆಯ್ತು ನೋಡಿ ಇಲ್ಲಿ. ಆದರೆ ಇದಕ್ಕೆ ಗೆಟಪ್ ಯೆಲ್ಲೋ ಕಲರ್ ಗೆಟಪ್ ಆಗ್ಬೇಕಾರೆ ನಾವು ಯಾವುದು ಬ್ಲ್ಯಾಕ್ ಕಲರ್ ತೊಗೋಬೇಕು. ಬ್ಲ್ಯಾಕ್ ಕಲರ್ನ ತೊಗೊಳೋಣ. ಈ ರೀತಿಯಾಗಿ ಒಂದು ರೆಡಿ ಆಯಿತು. ಈಗ ಇದು ಆಯಿತು. ಇದನ್ನು ಸ್ವಲ್ಪ ಸೆಟ್ಟಿಂಗ್ ಮಾಡ್ಬೇಕು. ಇಲ್ಲಿ ಸೆಟ್ಟಿಂಗ್ ಮಾಡೋಣ. ಸೆಟ್ಟಿಂಗ್ ಮಾಡಿದ ಮೇಲೆ ಇದನ್ನು ಲಾಕ್ ಮಾಡ್ಬೇಕು. ಇದನ್ನು ಅಡುಗೆ ಮಾಡೋದಲ್ಲ, ಇದು ಮೇಲ್ಗಡೆ ಇಲ್ಲಿ ಮೂಲೆಯಲ್ಲಿ ಇದೆಯಲ್ಲ, ಇದು ಇಲ್ಲಿಗೆ ಹೋಗಿರಿ. ಇದನ್ನು ಮತ್ತೆ ಚಾಣಕ್ಯ ನೀತಿ ಅಂತ ಇಲ್ಲಿ ನೋಡಿ ಅಕ್ಷರ ಇದೆ. ಇಲ್ಲಿ ಕ್ಲಿಕ್ ಮಾಡಿರಿ. ಇಲ್ಲಿ ಮತ್ತೆ ಲಾಕ್ ಆಯಿತು. ಇದು ನೋಡಿರಿ, ಇದನ್ನು ಏನು ಮಾಡಿದ್ರೆ ಹೋಗಲ್ಲ. ಈಗ ಇದು ನೋಡಿ, ನೀವು ಏನು ಮಾಡಿದ್ರೆ ಹೋಗಲ್ಲ. ಈ ರೀತಿ ಆಯಿತು. ಈ ರೀತಿ ಆದಮೇಲೆ ಈಗ ಇನ್ನೊಂದು ನೋಡೋಣ. ಈ ಚಾಣಕ್ಯ ನೀತಿ ಅಂತ ಇದೆಯಲ್ಲ, ಚಾಣಕ್ಯನ ಸುಪ್ರಸಿದ್ಧ ಮಾತುಗಳು ಅಂತ ನಾನು ಇಲ್ಲಿ ಒಂದು ಇನ್ನೊಂದು ಟೆಕ್ಸ್ಟ್ನ ನಾನು ಟೈಪ್ ಮಾಡ್ತೀನಿ ನೋಡ್ರಿ. ಇಲ್ಲಿ ಮತ್ತೆ ಪ್ಲಸ್ ಮಾರ್ಕಿಗೆ ಹೋಗ್ರಿ, ಮೇಲೆ ಮೇಲ್ಗಡೆ ಹೋಗಿ ಇಲ್ಲಿ ಮತ್ತೆ ಟೆಕ್ಸ್ಟ್ ಅಂದ್ರಿ. ಟೆಕ್ಸ್ಟ್ ಅಂದಮೇಲೆ ಇಲ್ಲಿ ಪೆನ್ಸಿಲ್ ಕಲರ್ ಚಾಯ್ಸ್ ಮಾಡ್ಕೊಳ್ರಿ. ಮಾಡ್ಕೊಂಡ್ಮೇಲೆ ಮತ್ತೆ ಈ ರೀತಿ ಟೆಕ್ಸ್ಟ್ ಅಂತ ಬರುತ್ತೆ. ಇದನ್ನ ಇನ್ನು ಸ್ವಲ್ಪ ಡಿಲೀಟ್ ಮಾಡ್ಕೊಳ್ರಿ. ಇದನ್ನು ಡಿಲೀಟ್ ಮಾಡ್ಕೊಳ್ರಿ. ಡಿಲೀಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಇದು ಬರೀರಿ. ಇಲ್ಲಿ ಚಾಣಕ್ಯನ ಸುಪ್ರಸಿದ್ಧ ಮಾತುಗಳು ಅಂತ ಮಾಡ್ತೀನಿ ನೋಡ್ರಿ. ಚಾಣಕ್ಯನ ಸುಪ್ರಸಿದ್ಧ ನೋಡ್ರಿ, ಸುಪ್ರಸಿದ್ಧ ಮಾತುಗಳು ಅಂತ ಬರಿತೀನಿ. ಸುಪ್ರಸಿದ್ಧ ಮಾತುಗಳು ನೋಡ್ರಿ, ಈ ರೀತಿ ಸುಪ್ರಸಿದ್ಧ ಮಾತುಗಳು ಅಂತ ನಾನು ಇದು ಮಾಡಿದೆ. ಇಲ್ಲಿ ಓಕೆ ಕೊಡ್ತೀನಿ. ಓಕೆ ಕೊಟ್ಟ ಮೇಲೆ ಇದನ್ನು ಇಲ್ಲಿ ಸೈಡ್ ಇಲ್ಲಿ ತರೋಣ, ಇದನ್ನು ಇಲ್ಲಿ ತರೋಣ.
ಇಲ್ಲಿ ತರೋಣ. ಇದನ್ನು ಇಲ್ಲಿ ಅಕ್ಷರಗಳು ಸ್ಮಾಲ್ ಅಕ್ಷರ ಇದೆ, ಇಲ್ಲಿ ಫಾಂಟ್ ಚೇಂಜ್ ಮಾಡ್ಕೊಳ್ಳೋಣ. ಈ ಅಕ್ಷರಗಳನ್ನು ಫಾಂಟ್ ಚೇಂಜ್ ಮಾಡೋಣ. ಇದು ವೈಟ್ ಅಕ್ಷರ ಇದೆ, ವೈಟ್ ಅಕ್ಷರ ಬೇರೆ ಅಕ್ಷರ ಮಾಡೋಣ. ಆಮೇಲೆ ಮೊದಲು ಫಾಂಟ್ ಚೇಂಜ್ ಮಾಡೋಣ. ಫಾಂಟ್ ಇಲ್ಲಿ ಕೆಳಗಡೆ ಬನ್ನಿ. ಇಲ್ಲಿ ಕೆಳಗಡೆ ಬಂದಾಗ ಫಾಂಟ್ ಇಲ್ಲಿ AB ಅಂತ ಇದೆ ನೋಡಿರಿ, small A capital A small B ಅಂತ ಇಲ್ಲಿ ನೋಡಿ, AB ಅಂತಿದೆಯಲ್ಲ, ಈ AB ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಅನೇಕ ಫಾಂಟ್ ಅಕ್ಷರ ಬರ್ತವೆ. ಇಲ್ಲಿ ಇದರಲ್ಲಿ ಒಂದು ಕ್ಲಿಕ್ ಮಾಡೋಣ. ಏನು ಕ್ಲಿಕ್ ಮಾಡೋಣ? ಇಲ್ಲಿ ಬ್ಲಾಗರ್ ಸ್ಯಾನ್ಸ್ ಬೋಲ್ಡ್ ಅಂತ ಐತಿ, ಇಲ್ಲಿ ಕ್ಲಿಕ್ ಮಾಡ್ತೀನಿ. ಬ್ಲಾಗರ್ ಐತೆ ಇಲ್ಲಿ ತೋರಿಸ್ತೀನಿ ನೋಡಿರಿ, ಬ್ಲಾಗರ್ ಸ್ಯಾನ್ಸ್ ಬೋಲ್ಡ್ ಅಂತೆಲ್ಲ ಅದನ್ನ ಓಕೆ ಕೊಡ್ತೀನಿ. ಓಕೆ ಕೊಟ್ಟಾಗ ನಾನು ಸ್ವಲ್ಪ ಬೋಲ್ಡ್ ಅದು ಅಕ್ಷರಗಳು ದೊಡ್ಡ ಅದು. ಇದು ಚಾಣಕ್ಯನ ಸುಪ್ರಸಿದ್ಧ ಮಾತುಗಳು ಬಿಳಿ ಅಕ್ಷರದಲ್ಲಿ ಇದನ್ನು ಎಲ್ಲರೂ ಮಾಡ್ಬೋದು. ಇಲ್ಲಿ ಕಲರ್ ಚೇಂಜ್ ಮಾಡೋಣ. ಇದನ್ನ ಅಕ್ಷರಗಳು ಇಲ್ಲಿ ಮತ್ತೆ ಮತ್ತೆ ಕಲರ್ ಬರೋಣ. ಇಲ್ಲಿ ಕಲರ್ ಬಂದು ಇಲ್ಲಿ ಇದನ್ನು ಯೆಲ್ಲೋ ಕಲರ್ಲೇ ಮಾಡೋಣ. ಮತ್ತೆ ವೈಟ್ ಮಾಡ್ಬೋದು, ವೈಟ್ ಮಾಡೋಣ. ವೈಟಿಗೆ ವೈಟ್ ಇರಲಿ, ಬೇಕಾದ್ರೆ ಇನ್ನೊಂದು ಯೆಲ್ಲೋ ಕಲರ್ನ ಆಮೇಲೆ ಮಾಡ್ತೀನಿ, ವೈಟ್ ಇರಲಿ. ಚಾಣಕ್ಯನ ಸುಪ್ರಸಿದ್ಧ ಮಾತುಗಳು ಅಂತಿದೆಯಲ್ಲ, ಇಲ್ಲಿ ಇದಕ್ಕೆ ಅಕ್ಷರಗಳನ್ನು ಇದಕ್ಕೆ ಮಾಡೋಣ. ಇದಕ್ಕೆ ನಾವು ಸ್ಟ್ರೋಕ್ ಕೊಡೋಣ. ಸ್ಟ್ರೋಕ್ ಅಂತ ಈ ಸ್ಟ್ರೋಕ್ ಅಂತ ಇಲ್ಲಿ ಡಬಲ್ ಅಕ್ಷರ ಡಬಲ್ ಕಲರ್ ಮಾಡೋಣ ಇದರಲ್ಲಿ. ಇಲ್ಲಿ ಬನ್ನಿ, ಮತ್ತೆ ಬನ್ನಿ. ಇಲ್ಲಿ ಬಂದಾಗ ಇಲ್ಲಿ ಕೆಳಗಡೆ ಸ್ಟ್ರೋಕ್ ಅಂತ ಇದೆ ನೋಡಿ, ಈ ಸ್ಟ್ರೋಕ್ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದಾಗ ಎನೇಬಲ್ ಅಂತ ಎನೇಬಲ್ ಮಾಡಿಕೊಡ್ರಿ. ಮಾಡ್ಕೊಂಡ ನಂತರ ಇಲ್ಲಿಗೆ ಮೇಲ್ಗಡೆ ಹೋಗ್ರಿ. ಇಲ್ಲಿ ಬ್ಲ್ಯಾಕ್ ಇಲ್ಲೇ ಮತ್ತು ಬ್ಲ್ಯಾಕ್ ತೊಗೊಳೋಣ. ಯಾಕಂತಂದರೆ ಬ್ಲ್ಯಾಕಿಗೆ ಬ್ಲ್ಯಾಕ್ ಮಾಡಿಕೊಂಡು ಸ್ವಲ್ಪ ಈ ರೀತಿ ಕೆಳಗಡೆ ಇದೆಲ್ಲ ಸ್ಟ್ರೋಕ್ ವಿಡ್ತ್ ಅಂತ ಐತೆ ನೋಡಿರಿ, ವಿಡ್ತ್ ಸ್ವಲ್ಪ ಏನು ಮಾಡೋಣ, ಇದನ್ನು ದೊಡ್ಡದಾಯಿತು. ಚಾಣಕ್ಯನ ಸುಪ್ರಸಿದ್ಧ ಮಾತುಗಳು ಅಂತ ಆಯಿತು. ಇದು ಇಷ್ಟು ಓಕೆ ಕೊಡೋಣ. ಅಕ್ಷರಗಳು ಸ್ವಲ್ಪ ಸಣ್ಣ ಕಾಣಕತ್ತವೆ, ಇನ್ನೂ ಸ್ವಲ್ಪ ದೊಡ್ಡದು ಮಾಡೋಣ ಅಕ್ಷರಗಳನ್ನು. ಇಲ್ಲಿ ಮತ್ತೆ ಟಿ ಟಿ ಬರ್ರಿ, ಟಿ ಟಿ ಬನ್ನಿ, ಟಿ ಟಿ ಬಂದು ಇದನ್ನು ಸ್ವಲ್ಪ ಡ್ರ್ಯಾಗ್ ಮಾಡಿರಿ. ಹಾಂ, ಡ್ರ್ಯಾಗ್ ಬಂದು ಈ ಥರ ಇದು ಮಾಡ್ಕೊಡ್ರಿ. ಈ ಥರ ಫಿಟ್ಟಿಂಗ್ ಮಾಡಿ ಸೆಟ್ಟಿಂಗ್ ಮಾಡಿಕೊಡ್ರಿ. ಸೆಟ್ಟಿಂಗ್ ಮಾಡಿಕೊಂಡು ಇದನ್ನು ಓಕೆ ಕೊಡ್ರಿ. ಇಲ್ಲಿ ಇದನ್ನು ಮತ್ತೆ ಲಾಕ್ ಮಾಡೋಣ. ಲಾಕ್ ಮಾಡ್ಬೇಕಾದ್ರೆ ಇಲ್ಲಿ ಮೇಲ್ಗಡೆ ಮತ್ತೆ ಮೂಲೆಯಲ್ಲಿ ಹೋಗೋಣ. ಇಲ್ಲಿ ಕಾರ್ನರ್ಗೆ ಹೋಗಿ ಇಲ್ಲಿ ಇದು ಕ್ಲಿಕ್ ಮಾಡಿ, ಇಲ್ಲಿ ಸುಪ್ರಸಿದ್ಧ ಮಾತ್ರ ಮೇಲ್ಗಡೆ ಇದೆ ನೋಡಿರಿ, ಇದಕ್ಕೆ ಲಾಕ್ ಮಾಡಿರಿ. ಮತ್ತೆ ಈಗ ಲಾಕ್ ಮಾಡಿದೆ, ಮತ್ತೆ ಅಕ್ಷರಗಳು ಏನೂ ಇದಾಗಲ್ಲ, ಡಿಸ್ಟರ್ಬ್ ಆಗಲ್ಲ ಅಂತ. ಚಾಣಕ್ಯನ ಸುಪ್ರಸಿದ್ಧ ಮಾತುಗಳು ತಿಳಿಯೋಣ ಬನ್ನಿ ಅಂತ ಮತ್ತೆ ನಾನು ಕನ್ನಡದಾಗ ಇನ್ನೊಂದು ಏನು ಮಾಡ್ತೀನಿ, ಮತ್ತೆ ಟೈಪ್ ಮಾಡ್ತೀನಿ ನೋಡ್ರಿ. ಇಲ್ಲಿ ಇಲ್ಲಿ ಮತ್ತೆ ಟ್ಯಾಪ್ ಮಾಡ್ತೀನಿ, ತಿಳಿಯೋಣ ಬನ್ನಿ. ಇದನ್ನು ಡಿಲೀಟ್ ಮಾಡಿಕೊಡ್ರಿ. ತಿಳಿಯೋಣ ಬನ್ನಿ, ತಿಳಿಯೋಣ ತಿಳಿಯೋಣ ಬನ್ನಿ ಅಂತ ಮಾಡ್ತೀನಿ. ನಿಧಾನ ಮಾಡಿಕೊಡ್ರಿ, ಯಾಕಂತಂದರೆ ಎಷ್ಟು ನೀವು ಚೆನ್ನಾಗಿ ಮಾಡ್ತೀರಿ ಅಷ್ಟು ಚೆನ್ನಾಗಿ. ತಿಳಿಯೋಣ ಬನ್ನಿ ಅಂತ ನಾನು ಏನು ಮಾಡ್ತೀನಿ, ಇದನ್ನು ತಿಳಿಯೋಣ ಬನ್ನಿ ಅಂತ ಕ್ಲಿಕ್ ಮಾಡ್ತೀನಿ, ಓಕೆ ಮಾಡ್ತೀನಿ. ಓಕೆ ಕೊಟ್ಟಾಗ ಇಲ್ಲಿ ಕಾಣ್ತಾ ಇಲ್ಲಲ್ಲ, ಇದು ಸ್ವಲ್ಪ ದೊಡ್ಡದು ಮಾಡೋಣ. ಟಿ ಟಿ ಮತ್ತು ಟಿ ಟಿಗೆ ಹೋಗೋಣ. ಟಿ ಟಿಗೆ ಹೋಗಿ ಸ್ವಲ್ಪ ದೊಡ್ಡದು ಮಾಡ್ಕೊಂಡಾಗ ಇಲ್ಲಿದೆ, ಇಲ್ಲಿ ಇದನ್ನು ತರಣ, ಇಲ್ಲಿ ತರೋಣ, ಕೆಳಗಡೆ ತರೋಣ. ಇವನು ಫಾಂಟ್ ಚೇಂಜ್ ಮಾಡ್ಕೊಳೋಣ. ಫಾಂಟು ಭಾಳ ತಿಳಿ ತಿಳಿ ಇದ್ದಾವೆ, ಸಣ್ಣ ಅಕ್ಷರ ಇದ್ದಾವೆ, ಇದು ಸ್ವಲ್ಪ ದೊಡ್ಡ ದಪ್ಪ ಅಕ್ಷರ ಮಾಡ್ಕೊಳೋಣ. ಇದು ಓಕೆ ಕೊಡೋಣ. ಓಕೆ ಕೊಟ್ಟ ಮೇಲೆ ಇಲ್ಲಿ ಮತ್ತೆ ಎ ಬಿ ಫಾಂಟಿಗೆ ಬರೋಣ. ಫಾಂಟಿಗೆ ಬಂದಮೇಲೆ ಇಲ್ಲಿ ಬ್ಲಾಗರ್ ಸ್ಯಾನ್ಸ್ ಬೋಲ್ಡ್ ಅಂತ ಐತಲ್ಲ, ಇದನ್ನ ಕ್ಲಿಕ್ ಮಾಡಿರಿ, ಓಕೆ ಕೊಡಿರಿ. ಇಲ್ಲಿ ದೊಡ್ಡದು ನೋಡಿರಿ, ಇದನ್ನು ಎಲ್ಲೋ ಅಕ್ಷರ ಮಾಡೋಣ. ಇದನ್ನ ಈಗ ಬಿಳಿ ಇದೆಯಲ್ಲ, ತಿಳಿಯೋಣ ಬನ್ನಿ ಅನ್ನೋದು. ಇಲ್ಲಿ ಮತ್ತೆ ಕಲರಿಗೆ ಬನ್ನಿ. ಕಲರಿಗೆ ಬಂದು ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿರಿ. ಕಲರ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮತ್ತೆ ಕಲರ್ ಬರ್ತವೆ. ಈ ಕಲರ್ ಬಂದಮೇಲೆ ಇಲ್ಲಿ ನಾವೇನು ಮಾಡೋಣ, ಇಲ್ಲಿ ಅನೇಕ ಕಲರ್ ಅದಾವೆ. ನಾವು ಯಾವ ಕಲರ್ ಕೊಡ್ತೀವಿ ಆ ಕಲರ್ ಆಗುತ್ತೆ ಅದು. ಬಟ್ ನಮ್ಗೆ ಇಲ್ಲಿ ಯೆಲ್ಲೋ ಕಲರು ರೆಡ್ ಕಲರ್ ಎದ್ದು ಕಾಣ್ಬೇಕಲ್ಲ, ಯೆಲ್ಲೋ ಕಲರ್ನ ನಾನು ಈಗ ತಿಳಿಯೋಣ ಬನ್ನಿ ಅಂತ ಹೇಳಿದೆ. ಇದು ಓಕೆ ಕೊಟ್ಟು ಇದನ್ನು ಓಕೆ ಕೊಡ್ತೀನಿ. ಓಕೆ ಕೊಟ್ಟ ಮೇಲೆ ಇದಕ್ಕೆ ಏನು ಮಾಡೋಣ, ಮತ್ತೆ ಡಬಲ್ ಕಲರ್ ಮಾಡ್ಬೇಕಲ್ಲ, ಸಿಂಗಲ್ ಕಲರ್ ಅಂತ ಇನ್ನೊಂದು ಡಬಲ್ ಕಲರ್ ಮಾಡ್ಬೇಕಲ್ಲ. ಇಲ್ಲಿ ಮತ್ತೆ ನಾವು ಇಲ್ಲಿ ಏನು ಮಾಡೋಣ, ಕೆಳಗಡೆ ಆಪ್ಷನ್ ಇದೆಯಲ್ಲ, ಕೆಳಗಡೆ ಆಪ್ಷನ್ಗೆ ಬಂದು ಇಲ್ಲಿ ಏನು ಮಾಡೋಣ, ಇಲ್ಲಿ ಸ್ಟ್ರೋಕ್ ಅಂತಿದೆ ನೋಡಿರಿ, ಈ ಸ್ಟ್ರೋಕಿಗೆ ಬರೋಣ. ಸ್ಟ್ರೋಕಿಗೆ ಬಂದಾಗ ಇಲ್ಲಿ ಎನಬಲ್ ಮಾಡಿರಿ, ಆನ್ ಮಾಡಿರಿ. ಇದನ್ನು ಆನ್ ಮಾಡಿದ ಮೇಲೆ ಇಲ್ಲಿ ನಾವು ಇಲ್ಲಿ ಬ್ಲ್ಯಾಕಿಗೆ ಬನ್ನಿ, ಬ್ಲ್ಯಾಕಿಗೆ ಬನ್ನಿ. ಬ್ಲ್ಯಾಕ್ ಕೊಟ್ಟಾಗ ಇಲ್ಲಿ ಕೆಳಗಡೆ ಸ್ವಲ್ಪ ಮೇಲೆ ಕೆಳಗಡೆ ವಿಡ್ತ್, ಸ್ಟ್ರೋಕ್ ವಿಡ್ತ್ ಅಂತ ಮಾಡಿರಿ, ಇದನ್ನ ವಿಡ್ತ್ ಮಾಡಿರಿ. ಹಾಂ ನೋಡಿರಿ, ಈ ರೀತಿ ಈ ಅಡ್ಜಸ್ಟ್ ಮಾಡಿಕೊಡ್ರಿ. ಇದನ್ನು ಲಾಕ್ ಮಾಡಿರಿ. ಇದನ್ನು ಮೇಲ್ಗಡೆ ಹೋಗಿ ಮತ್ತೆ ಮೇಲ್ಗಡೆ ಹೋಗಿ ಲಾಕ್ ಮಾಡ್ಕೊಡ್ರಿ. ಲಾಕ್ ಮಾಡ್ಕೊಂಡು ನೋಡಿರಿ ಎಷ್ಟು ಚೆನ್ನಾಗಾಯಿತು. ಚಾಣಕ್ಯ ನೀತಿ ಅಂತ ಆಯಿತು. ಚಾಣಕ್ಯನ ಸುಪ್ರಸಿದ್ಧ ಮಾತುಗಳು ತಿಳಿಯೋಣ ಬನ್ನಿ. ನೋಡಿರಿ ಎಷ್ಟೊಂದು ಚೆನ್ನಾಗಾಯಿತು ಈ ಒಂದು ತಂಬ್ಲೈನ್. ಇದನ್ನು ನಾವು ಸೇವ್ ಮಾಡಬೇಕು. ಸೇವ್ ಮಾಡ್ಬೇಕಾದ್ರೆ ಇಲ್ಲಿ ಹೋಗ್ಬೇಕು. ಸೇವ್ ಮಾಡ್ಬೇಕಾದ್ರೆ ನಾವು ಇಲ್ಲಿ ಮೇಲ್ಗಡೆ ಇಲ್ಲಿ ಸಿಮ್ ಆಕಾರದಲ್ಲಿ ಇದೊಂದು ಇಮೇಜ್ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದಾಗ ಸೇವ್ ಆಸ್ ಇಮೇಜ್ ಅಂತ ಇದೆ. ಸೇವ್ ಆಸ್ ಇಮೇಜ್ ಅಂತಂದು ನಾವು ಇಲ್ಲಿ ಕ್ಲಿಕ್ ಮಾಡೋಣ. ಸೇವ್ ಆಸ್ ಇಮೇಜ್ ಅಂತಂದಾಗ ಇಲ್ಲಿ JPG ಅಂತ ಐತಿ. JPG ಮಾಡ್ಬೋದು ಅಥವಾ PNG ಒಳಗೆ ಮಾಡ್ಬೋದು. ನಾನು JPG ಒಳಗೆ ಇದು ಮಾಡ್ತೀನಿ. ಇಲ್ಲಿ ಓಕೆ ಕೊಡ್ತೀನಿ. ಸೇವ್ ಟು ಗ್ಯಾಲರಿ ಅಂತೀನಿ. ಇದು ಗ್ಯಾಲರಿ ಒಳಗೆ ಸೇವ್ ಆಯಿತು. ಇದು ಗ್ಯಾಲರಿ ಒಳಗೆ ಸೇವ್ ಆಯ್ತು ಇದು. ಈಗ ನೋಡಿರಿ, ಬೇಕಾದ್ರೆ ನಾವು ಗ್ಯಾಲರಿ ಹೋಗಿ ನೋಡೋಣ. ಈಗ ನಾನು ಹಿಂದಕ್ಕೆ ಹೋಗ್ತೀನಿ. ಹಿಂದಕ್ಕೆ ಹೋದಾಗ ನಾನು ನನ್ನ ಒಂದು ಗ್ಯಾಲರಿ ಒಳಗೆ ನೋಡ್ತೀನಿ. ಇಲ್ಲಿ ಫೋಟೋ ಗ್ಯಾಲರಿ ಒಳಗೆ ಇಲ್ಲಿರುತ್ತೆ ನೋಡಿರಿ. ಭಾಳ ಅದ ನಾನು ಇಲ್ಲಿ ಗ್ಯಾಲರಿ ಒಳಗೆ ಆಗಿರ್ತದೆ. ಇಲ್ಲಿ ಆಲ್ಬಮ್ ಅಂತ ಇಲ್ಲಿದೆ. ಇಲ್ಲಿ ಬಂದಿದೆ ನೋಡಿರಿ. ನಾವು ಸೇವ್ ಗ್ಯಾಲರಿ ಅಂದೀವಲ್ಲ, ನಮ್ಮ ಗ್ಯಾಲರಿ ಒಳಗೆ ಬಂದು ಇಲ್ಲಿ ಸೇವ್ ಆಗಿದೆ ನೋಡಿರಿ. ಇಲ್ಲಿ ನೋಡಿರಿ, ನಮ್ಮ ಗ್ಯಾಲರಿ ಒಳಗೆ ಈ ರೀತಿ ಸೇವ್ ಆಗಿದೆ. ಈ ಸೇವ್ ಆಗಿರ್ತಕ್ಕಂಥ ಇಮೇಜನ್ನು ನಾವು ಹೋಗಿ ಯೂಟ್ಯೂಬ್ಗೆ ಹೋಗಿ ನಾವು ಯಾವ ವಿಡಿಯೋನ ಮಾಡ್ತೀವಿ ಆ ವಿಡಿಯೋಕ್ಕೆ thumbnaial ಕೊಡಿಸಿ, ಇದು ಎಕ್ಸಾಂಪಲ್ ಚಾಣಕ್ಯನ ನೀತಿ ಅಂತ ಹೇಳಿದೆ. ನೀವು ಅಡುಗೆ ಚಾನಲ್ ಇರ್ಬೋದು ಅಥವಾ ಬೇರೆ ಬೇರೆ ನೀವು ವಿಡಿಯೋಗಳನ್ನ ಮಾಡ್ತೀರ, ಆ ವಿಡಿಯೋ ತಕ್ಕಂತೆ ನೀವು ಹೆಡ್ಡಿಂಗ್ ಹಾಕಿ ಅದಕ್ಕೆ ನೀವು thumbnailನ ಕೊಡಿಸಿ ಈ ರೀತಿಯಾಗಿ ನೀವು ರಿಚ್ ಆಗಿ ಮಾಡ್ಬೋದು. ನಿಮ್ಮ ಒಂದು ಇದು ಒಂದು thumbnaial ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತೀನಿ. ಈ ರೀತಿಯಾಗಿ ನಾವು ಈ ರೀತಿ ಮಾಡಿರಿ ಅಂತ ಹೇಳ್ತೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಒಂದು ಚಾನಲ್ನ ಬೆಳೆಸ್ರಿ. ಧನ್ಯವಾದಗಳು, ನಮಸ್ಕಾರ.